ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಂದು ದೊಡ್ಡ ಪಟ್ಟಣ, ಭಾರಿ ಶ್ರೀಮಂತರು, ಅವನು ಭಾರಿ ವಿಸ್ತಾರವಾದಂಥ ವ್ಯವಹಾರ, ಎಲ್ಲದರಲ್ಲೂ ವ್ಯವಹಾರ. ಅವನು ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ವಿಸ್ತಾರ ಮಾಡಿಬಿಟ್ಟಿದ್ದ ತನ್ನ ವ್ಯವಹಾರ. ಮುಟ್ಟಿದ್ದೆಲ್ಲ ಬಂಗಾರ ಆಗ್ತಾ ಇತ್ತು. ಭಾಳ ಬಡತನದಲ್ಲಿ ಬಂದವನು. ಸಣ್ಣ ವ್ಯಾಪಾರ ಶುರು ಮಾಡಿ ದೊಡ್ಡದಾಗಿ ಬೆಳೆದು ಇವತ್ತೇನು ಮುಟ್ಟಿದ್ದೆ ಬಂಗಾರ ಅವನಿಗೆಲ್ಲ. ಕೋಟಿ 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 ಹಣ ಬಂದ್ಬಿಡ್ತು. ಈ ಮಿತಿ ಇಲ್ಲದೆ ಬರೋ ಹಣಕ್ಕೆ ಏನಾದರೂ ವ್ಯವಸ್ಥೆ ಮಾಡ್ಬೇಕಲ್ಲ. ಒಂದು ವಿಚಿತ್ರ ಇದೆ ಹಣದ್ದು. ಹಣ ಜಾಸ್ತಿ ಆದಂಗೆ ಆದಂಗೆ ತಾನೇ ಹಾದಿ ಹುಡ್ಕೊಳ್ಳುತ್ತೆ ಖರ್ಚು ಮಾಡೋದನ್ನ. ಶ್ರೀಮಂತ ಪಟ್ಟಣದಲ್ಲಿ ಒಂದು ದೊಡ್ಡ ಅರಮನೆ ಅಂತ ಮನೆ ಕಟ್ಟಿಸ್ತಾರೆ. ಅಷ್ಟು ವಿಶಾಲವಾದಂತಹ ಸುಂದರವಾದ ಮನೆ ಇನ್ಯಾವುದೂ ಇರಲಿಲ್ಲ. ಏನ್ ಮನೇಲಿ 100 ಜನ ಆರಾಮಾಗಿರ್ಬೋದಪ್ಪ, ಅಷ್ಟು ದೊಡ್ಡ ಮನೆ. ಆ ಪೀಠೋಪಕರಣಗಳಿಂದ ಬೇರೆ ಬೇರೆ ದೇಶದಿಂದ ತರಿಸಿದ್ದ ದೊಡ್ಡ ವಿಶಾಲವಾದ ತೋಟ, ಮುಂದೆ ನೀರಿನ ಕಾರಂಜಿ, ಬಣ್ಣ ಬಣ್ಣದ ನೀರು ಚಿಮ್ತಾ ಇರುವಂಥದ್ದು, ಸುಂದರವಾದ ವಾತಾವರಣ. ಮನೆ ಹಿಂದೆ ದೊಡ್ಡ ಈಜುಗೊಳ. ಅವನಿಗೆ ತನ್ನ ಶ್ರೀಮಂತಿಕೆ ಬಗ್ಗೆ ಮತ್ತು ಅದ್ಭುತ ಮನೆ ಇದೆಯಲ್ಲ ಇದ್ರ ಬಗ್ಗೆ ಬಹಳ ಹೆಮ್ಮೆ ಇತ್ತು. ಅವನಿಗೊಬ್ಬ ಪುಟ್ಟ ಮಗ, ಸುಮಾರು 7-8 ವರ್ಷ ಇದ್ದಿದ್ದಿತ್ತು. ಅಷ್ಟು ದೊಡ್ಡ ಶ್ರೀಮಂತನ ಒಬ್ಬನೇ ಮಗ ಅಂದ್ಮೇಲೆ ಯಾವುದು ಕೊರತೆ ಅವನಿಗೆ? ಆದರೂ ತಂದೆಗೆ ಅನಿಸ್ತು, ನನ್ನ ಮಗನಿಗೆ ಬಡತನ ಅಂದ್ರೆ ಏನು ಅನ್ನೋ ತೋರಿಸ್ಬೇಕು. ತಾನು ಬಡತನದಲ್ಲಿ ಬಂದವನಲ್ವಾ, ಮಗನಿಗೆ ಬಡತನದ ಪರಿಚಯ ಒಮ್ಮೆ ಆದ್ರೆ ತನ್ನ ಶ್ರೀಮಂತಿಕೆ ಶಕ್ತಿ ಅರಿವಾಗ್ತದೆ. ಅಪ್ಪ ಎಷ್ಟು ಶ್ರೀಮಂತ, ಎಷ್ಟು ಬಲಶಾಲಿ ಅನ್ನೋದು ಅರ್ಥ ಆಗೋದು ಬಡತನ ನೋಡಿದಾಗ. ತನ್ನ ಸ್ನೇಹಿತರಿಗೆ, ತನ್ನ ಜೊತೆ ಕೆಲಸ ಮಾಡೋರಿಗೆ ಇಷ್ಟು ಹೇಳಿದ. ಒಂದ್ ಮಗನ್ ಕರ್ಕೊಂಡು ದೂರದ ಕಾಡು ಪ್ರದೇಶಕ್ಕೆ ಹೋದ. ಕೆಲವು ಕಾಡು ಜನಾಂಗದ ಜನ ಇದ್ರು ಅಲ್ಲಿ. ಈ ಶ್ರೀಮಂತರ ಬಳಿ ಕೆಲಸ ಮಾಡುವಂಥ ವ್ಯಕ್ತಿಯೊಬ್ಬ ಆ ಕಾಡು ಜನಾಂಗದ ಹಿರಿಯನ್ನು ಚೆನ್ನಾಗಿ ಗೊತ್ತಿದ್ರು. ಆ ಶ್ರೀಮಂತನ ಕರ್ಕೊಂಡು ಪರಿಚಯ ಮಾಡಿದ, ಈ ಬಹಳ ದೊಡ್ಡವರು ಇವರು ಅಂತ. ಶ್ರೀಮಂತ ಆ ಕಾಡು ಜನಾಂಗದ ನಾಯಕನನ್ನು ಕೇಳಿದ, ನನ್ನ ಮಗನ್ನ ನಿಮ್ ಜೊತೆಗೆ ಒಂದು 6-7 ದಿವಸ ಇಡ್ಬೋದಾ? ಪ್ರಪಂಚ ಹೇಗಿದೆ ಅಂತ ಗೊತ್ತಾಗ್ಲಿ ಅನ್ನೋ ಉದ್ದೇಶ ನನಗೆ. ಆದ್ರೆ ಒಂದು ವಿನಂತಿ, ಅವನು ಅತಿಥಿ ಅಂತ ತೀರ್ಮಾನ ಮಾಡದೆ ನಿಮ್ಮ ಹುಡುಗನ ಥರಾನೇ ಇಟ್ಕೊಂಬಿಡಿ, ವಿಶೇಷ ವ್ಯವಸ್ಥೆ ಏನು ಮಾಡಬೇಡಿ, ನಿಮ್ಮ ಗುಡಿಸಲು ಅವನು ಹಾಗೆ ಇಟ್ಕೊಳ್ಳಿ ಅಂದ್ರು. ಒಪ್ಕೊಂಡ್ರು ಅವರು. ಬಾಲಕನ ಅಲ್ಲೇ ಬಿಟ್ಟು ಈತ ಮನೆಗೆ ಬಂದ. ಒಂದು ವಾರ ಆದ್ಮೇಲೆ ಮಗನ್ ಕರ್ಕೊಂಡು ಹೋದ್ನಲ್ಲ ಬಂದು. ದಾರಿಯಲ್ಲಿ ಹೋಗ್ತಾ ಕೇಳಿದ್ದಂತೆ, ಮಗು ಹೇಗಿತ್ತಪ್ಪ ನಿಂದು, 8 ದಿವಸ ಇದ್ದೆಲ್ಲ ಅವ್ರ ಗುಡಿಸಲದಲ್ಲಿ, ಅವ್ರ ಮನೆ ಏನ್ ಅನ್ನಿಸ್ತು ನಿನಗೆ, ಹೇಗೆ ಅನ್ನಿಸ್ತು ಅಂತ ಕೇಳಿದ. ಆ ಹುಡುಗ ಹೇಳಿದ ಮಾತು ವಿಚಿತ್ರ, ಅದ್ಭುತ ಅನ್ಸ್ಬಿಡ್ತು. ಆ ಹುಡುಗ ಹೇಳ್ತಾನಪ್ಪ, ಈ 8 ದಿವಸ ನನಗೆ ಮರೀಲಾರದ ಅನುಭವಪ್ಪ ಇದು. ಈ ಒಂದು ವಾರದಲ್ಲಿ ನನಗೆ ಅರ್ಥ ಆದದ್ದು ನಾವು ಎಷ್ಟು ಬಡವರು ಅಂತ. ಆಶ್ಚರ್ಯ ಆಯ್ತು ಅವನ ಅಪ್ಪನಿಗೆ, ನಾವು ಬಡವರಾ ಅವ್ರು ಬಡವರಾ ಅಂತ ಕೇಳಿದ. ಇಲ್ಲಪ್ಪ, ನಾವೇ ಬಡವರು ಅಂದ ಮಗ. ಯಾಕಂದ್ರೆ ನೋಡು, ನಮ್ಮ ಮನೆ ಸುತ್ತ ಒಂದು ಕಂಪೌಂಡ್ ಇದೆ, ಇದು ನಮ್ಮ ಮನೆ ಏರಿಯಾ ಅಂತ. ಅವ್ರ ಮನೆ ಕಂಪೌಂಡೇ ಇಲ್ಲ, ಎಲ್ಲ ಜಾಗನೂ ಅವ್ರದೇ. ನಮ್ಮ ಮನೆ ಮುಂದೆ ಕಾರಂಜಿ ನೀರು ಮನೆ ಗೋಡೆವರೆಗೂ ಹೋಗುತ್ತೆ, ಆದ್ರೆ ಅವ್ರ ಮನೆ ಮುಂದೆ ಝರಿ ಹರಿತಲ್ಲ ನೀರಿನ ಹಳ್ಳ, ಅದು ಕೊನೆವರೆಗೂ ಹೋಗ್ತದೆ, ಎಲ್ಲಿವರೆಗೂ ಹೋಗ್ತದೆ ಗೊತ್ತೇ ಇಲ್ಲ. ಯಾವಾಗಲೂ ಸ್ವಚ್ಛ ಶುದ್ಧ ನೀರು ಹರಿತಾ ಇರ್ತದೆ. ನಮ್ಮ ಮನೇಲಿ ಒಂದು 4 ನಾಯಿ ಸಾಕೊಂಡಿದ್ದೀವಿ, ಅವ್ರ ಮನೆ ಮುಂದೆ ಎಷ್ಟೊಂದು ನಾಯಿಗಳಪ್ಪ, ಬರೀ ನಾಯಿ ಸಾಕೊಂಡಿದೀವಿ ನಾವು, ಅವ್ರ ಮನೆ ಸುತ್ತಮುತ್ತ ನವಿಲುಗಳಿದ್ದಾವೆ, ಜಿಂಕೆಗಳಿದ್ದಾವೆ, ಆಗಾಗ ಆನೆಗಳು ಬರ್ತಾವೆ ಹತ್ರ, ಎಷ್ಟು ಆರಾಮಾಗಿ ಓಡಾಡ್ಕೊಂಡಿದ್ದಾವೆ ಗೊತ್ತಾ. ನಮ್ಮ ಮನೆ ತೋಟದಲ್ಲಿ ನೂರಾರು ದೀಪ ಹಾಕಿದ್ಯಾ ನೀನು, ತೋಟದ ದೀಪ. ಆದ್ರೆ ಅವ್ರ ಮನೆ ಮೇಲೆ ಕೋಟ್ಯಾಂತರ ಮಿನುಗೋ ತಾರೆಗಳಿದ್ದಾವಲ್ಲ. ನಮ್ಮ ಮನೇಲಿ ಎಲ್ಲದಕ್ಕೂ ಒಂದು ಮಿತಿ ಇದೆ, ಅವ್ರು ಯಾವುದಕ್ಕೂ ಮಿತಿ ಇಲ್ಲ. ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಹೇಗೆ ಬೇಕಾದ್ರೂ ಇರ್ಬೋದು. ಅವ್ರ ಶ್ರೀಮಂತಿಕೆ ಭಾರ ಇಲ್ಲ, ಮನಸ್ಸು ತುಂಬ ಹಗುರಾಗಿದೆ. ಆದ್ರಿಂದ ಅವರೇ ಶ್ರೀಮಂತರಲ್ವಾಪ ಅಂದು ಅಪ್ಪನ ಮುಖ ನೋಡ್ದ. ತಂದೆ ಆಕಾಶ ನೋಡ್ದ. ಮಗನಿಗೆ ಬಡತನ ತೋರ್ಸೋಕ್ ಹೋದ್ರೆ ಮಗ ತಮ್ಮಲ್ಲೇ ಬಡತನ ಗುರುತಿಸಿದ್ದ. ಸ್ನೇಹಿತರೆ, ಬಹಳ ಮುಖ್ಯ. ಬಡತನ ಶ್ರೀಮಂತಿಕೆ ಅನ್ನುವಂಥದ್ದು ಹಣದಿಂದ ಬರುವಂಥ ವ್ಯತ್ಯಾಸ ಅಲ್ಲ, ಅದೊಂದು ಮನೋಧರ್ಮ. ಅದಕ್ಕೆ ಬೇಂದ್ರೆ ಅದ್ಭುತವಾಗಿ ಹೇಳೋರು, ನನಗೆ ಬಡತನದ ಅಹಂಕಾರದ ಅಂತ. ಅದಕ್ಕೆ ಹೇಳೋದು, ಶ್ರೀಮಂತಿಕೆ ಬಡತನ ಹಣದಿಂದ ಬರೋದಲ್ಲ, ಮನೋಧರ್ಮದಿಂದ ಬರೋದು. ನಾನು ಚೆನ್ನಾಗಿದ್ದೀನಿ ಅಂದ್ರೆ ಚೆನ್ನಾಗೇ ಇದ್ದೀನಿ ನಾನು, ಮತ್ತೊಬ್ಬರು ಹೋಲಿಸ್ಕೊಂಡು ದುಃಖ ಪಡೋ ಕಾರಣ ಇಲ್ಲ. ಬದುಕೋದು ಮನೋಧರ್ಮದಿಂದ ಬದುಕಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ drGururaj karjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.